ಕೋಟಕ್ ಮಹೀಂದ್ರ ಬ್ಯಾಂಕ್ನಲ್ಲಿ ಮನೆ ಸಾಲ ಪಡೆದು ಸಾಲ ಮರುಪಾವತಿ ಮಾಡಿದರೂ ಸಹ ಮನೆ ಮಾಲೀಕನಿಗೆ ಇದುವರೆಗೂ ಎನ್ ಓ ಸಿ ನೀಡದೆ ಸತಾಯಿಸುತ್ತಿರುವಂತಹ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಬೆಳಕಿಗೆ ಬಂದಿದೆ. ಪಟ್ಟಣದ ನಿವಾಸಿ ಮಾಜಿ ಯೋಧ ಶ್ರೀನಿವಾಸ್ ಮೂರ್ತಿ ಅನ್ನೋರು ಮನೆ ಸಾಲ ಪಡೆದಿದ್ದು, ಬಡ್ಡಿಯ ದರ ಹೆಚ್ಚಳವಾದ ಕಾರಣದಿಂದಾಗಿ ಬೇರೆ ಬ್ಯಾಂಕ್ನಲ್ಲಿ ಸಾಲ ಪಡೆಯಲು ಸಾಲ ಪಡೆದಿದ್ದಂತಹ ಕೋಟಕ್ ಮಹೀಂದ್ರ ಬ್ಯಾಂಕ್ನಲ್ಲಿ ಪಡೆದಿದ್ದ ಸಾಲವನ್ನು ಪಾವತಿ ಮಾಡಿ ನಲವತ್ತಕ್ಕೂ ಅಧಿಕ ದಿನ ಕಳೆದರೂ ಸಹ ಎನ್ ಓ ಸಿ ನೀಡ್ತಿಲ್ಲ, ದಾಖಲೆಗಳನ್ನು ವಾಪಸ್ ಕೊಡ್ತಿಲ್ಲ. ಬ್ಯಾಂಕ್ ನಿಯಮಾವಳಿಗಳ ಪ್ರಕಾರ ಸಾಲ ಮರುಪಾವತಿ ಮಾಡಿದ ಮೂವತ್ತು ದಿನಗಳ ಒಳಗಾಗಿ ಎನ್ ಓ ಸಿ ಹಾಗೂ ದಾಖಲೆಗಳನ್ನು ವಾಪಸ್ ಕೊಡಬೇಕು. ನಾನು ನಿರಂತರವಾಗಿ ಬ್ಯಾಂಕಿಗೆ ಭೇಟಿ ನೀಡಿ ಎಷ್ಟೇ ಮನವಿ ಮಾಡಿದರೂ ಸಹ ಇಲ್ಲಿನ ಸಿಬ್ಬಂದಿ ನಮಗೆ ಸ್ಪಂದನೆ ನೀಡುತ್ತಿಲ್ಲವೆಂದು ಬ್ಯಾಂಕ್ ಸಿಬ್ಬಂದಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದಾಖಲೆಗಳು ಕೊಡುವ ತನಕ ನಾನು ಬ್ಯಾಂಕ್ನಿಂದ ವಾಪಸ್ ಹೋಗೋದಿಲ್ವೆಂದು ಹಠ ಹಿಡಿದಂತಹ ಶ್ರೀನಿವಾಸ್ರವರನ್ನ ಮನವೊಲಿಸಲು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಎರಡು ದಿನಗಳ ಕಾಲಾವಕಾಶ ನೀಡಿ ವಾಪಸ್ ಕಳಿಸಿಕೊಟ್ಟಿದ್ದಾರೆ. ಏನೇ ಆದರೂ ಸಾಲ ಪಡೆದಿದ್ದಂತಹ ಹಣವನ್ನು ವಾಪಸ್ ಕಟ್ಟಿದ್ರೂ ಸಹ ಒಬ್ಬ ನಿವೃತ್ತ ಯೋಧನಿಗೆ ಈ ರೀತಿಯಾಗಿ ನಡೆಸ್ಕೊಂಡ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನೆಂದು ಬ್ಯಾಂಕಿನ ಸಿಬ್ಬಂದಿಯ ನಡೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಈಗಲಾದರೂ ಬ್ಯಾಂಕ್ ಸಿಬ್ಬಂದಿಯ ವಿರುದ್ಧ ಯಾವ ಕ್ರಮ ಕೈಗೊಳ್ತಾರೆ ಹಾಗೂ ಎನ್ಒಸಿ ಹಾಗೂ ದಾಖಲೆಗಳನ್ನು ಯಾವಾಗ ನೀಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ.
ಹೇಳಿ ಸರ್.
ಸರ್, ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಅಂತೇಳಿ. ಕೋಟಕ್ ಬ್ಯಾಂಕಲ್ಲಿ ನಾನು ಲೋನ್ ತೊಗೊಂಡಿದ್ದೀನಿ, housing loan. Rate of interest ಜಾಸ್ತಿ ಜಾಸ್ತಿ ಆಗಿರೋ ಕಾರಣದಿಂದ ನಾವು ಈ ಅಕೌಂಟ್ನ ಬಜಾಜ್ ಫೈನಾನ್ಸ್ಗೆ ನಾವು ಇದು ಕೊಟ್ಟಿದ್ದೀರಿ. ಬಜಾಜ್ ಅಲ್ಲಿ ನಾವು ಲೋನ್ ಟೇಕ್ ಓವರ್ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆಯಿಂದ ಬರ್ತಾ ಇದ್ದೀನಿ, ಇಲ್ಲಿ ಬ್ಯಾಂಕ್ ಮ್ಯಾನೇಜರ್ ಇಲ್ಲ. ನಲ್ವತ್ತೊಂದು ದಿನ ಆಗಿದೆ, ನಮ್ಮದು ಲೋನ್ ಕ್ಲಿಯರ್ ಮಾಡಿದ್ದೀನಿ, ನನ್ನ ಹತ್ರ ಪ್ರೂಫು ಇದೆ. ಬಟ್ ಇದುವರೆಗೂ ನಮಗೆ ಎನ್ ಒ ಸಿ ಕೊಟ್ಟಿಲ್ಲ, ಬ್ಯಾಂಕ್ ಡಾಕ್ಯುಮೆಂಟ್ಸು ಕೊಟ್ಟಿಲ್ಲ. ಇದು ನನಗೆ ಜಾಸ್ತಿ ಚಿಂತಾಜನಕವಾಗಿದೆ ಸರ್. ನಾನು ಏನು ಮಾಡೋದು ಗೊತ್ತಾಗ್ತಿಲ್ಲ. ಆ ಕಡೆ ಬ್ಯಾಂಕು ದುಡ್ಡು ತೊಗೊಂಡ್ಬಿಟ್ಟಿದ್ದಾರೆ, ನಮ್ಗೆ ಇದನ್ನು ಕೊಡ್ತಾ ಇಲ್ಲ.
ಎಷ್ಟು ಪರ್ಸೆಂಟೇಜ್
ಬೆಳಗ್ಗೆಯಿಂದ ಬ್ಯಾಂಕ್ ಮ್ಯಾನೇಜರ್ ಕೇಳ್ತೀನಿ, ಬರ್ತಿಲ್ಲ. ನಾಲ್ಕು ದಿನ ಆಯಿತು ಅವ್ರಿಗೆ. ಸರ್ ರಿಕ್ವೆಸ್ಟ್ ಮಾಡಿಕೊಂಡು ನನಗೊಂದು ಎನ್ ಒ ಸಿ ಕೊಡಿಸಿ, ಇಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್ ನಾನು ಜೀರೋ ಆಗಿರೋದು ಕೊಟ್ಬಿಡಿ ಅಂತೇಳಿ, ಅದನ್ನು ಕೊಡ್ತಾ ಇಲ್ಲ. ಅದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಟ್ಟಿದೆ ಸರ್. ಇದೇ ಥರ ಆದರೆ ನಾವೇನು ಸೂಸೈಡ್ ಮಾಡ್ಕೊಳ್ಳೋದಕ್ಕೂ ನಮಗೆ ಅಷ್ಟು ಕಷ್ಟ ಆಗಿಬಿಟ್ಟಿದೆ. ಈ ಹೆಂಗೆ ಮಾಡೋಣ ಹೇಳಿ ಸರ್?
ಈಗ ಕೇಳಿದ್ರೆ ಏನು ಹೇಳ್ತಾರೆ ಬ್ಯಾಂಕ್ ಮ್ಯಾನೇಜರು?
ನಾವು ಅಪ್ರೂವಲ್ ಬರಬೇಕು, ಅಪ್ರೂವಲ್ ಬರಬೇಕು ಅಂತಾರೆ. ರಿಸರ್ವ್ ಬ್ಯಾಂಕ್ ಏನು ಹೇಳುತ್ತೆ, ನಾವು ದುಡ್ಡು ಕೊಟ್ಟಿದ ಮೇಲೆ ನಮ್ಮ ನಮ್ಮ ಡಾಕ್ಯುಮೆಂಟ್ ನಮ್ಗೆ ಕೊಡಬೇಕು. ನಮ್ಗೆ ಇದುವರೆಗೂ ಕೊಟ್ಟಿಲ್ಲ
ಏನು ಇಂಟ್ರೆಸ್ಟ್ ಏನು ಹಾಕಿದ್ದೀರಾ ನೀವು?
ಸರ್. ಇಂಟ್ರೆಸ್ಟು ಅವ್ರದ್ದು ಏನೋ ಅವತ್ತು ಅಗ್ರಿಮೆಂಟ್ ಆಗಿದ್ದು ಇಂಟ್ರೆಸ್ಟ್ ಹಾಕಿದ್ದಾರೆ. ಇಂಟ್ರೆಸ್ಟ್ ಇಶ್ಯೂ ಅಲ್ಲ ಸರ್. ಅವ್ರ ಪೇಮೆಂಟ್ ಅವ್ರು ಕೊಟ್ಟ ಮೇಲೆ ಎಷ್ಟು ಹೇಳಿದ್ರು ಅದು ಓ ಡಿ ಅಕೌಂಟ್ ಡ್ರಾಪ್ ಮಾಡಬೇಕು ಹೇಳಿದ್ರು. ಹನ್ನೆರಡು ಲಕ್ಷ ಅದನ್ನು ಕಟ್ಟಿದ್ದೀನಿ. ಟೋಟಲ್ ಇವರಿಗೆ ಅರವತ್ತೈದು ಲಕ್ಷ ಕಟ್ಟಿಬಿಟ್ಟಿದ್ದೀನಿ. ಆದರೂ ನನಗೆ ಡಾಕ್ಯುಮೆಂಟ್ ನಂದು ಹೌಸಿಂಗ್ ಡಾ ಹೌಸಿಂಗ್ದು ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ, ಎನ್ ಒ ಸಿ ಕೊಡ್ತಾ ಇಲ್ಲ.
ಎಷ್ಟು ತಗೊಂಡೆ ಸರ್ ಲೋನು?
ಸರ್, ಲೋನ್ ತಗೊಂಡಿದ್ರೆ ನಾವು ಮೂವತ್ತೆರಡು ಲಕ್ಷ ಒಂದು, ಇಪ್ಪತ್ತೆರಡು ಲಕ್ಷ ಒಂದು, ಅದಕ್ಕೆ ಐವತ್ತೆರಡು ಲಕ್ಷ ಅವ್ರು ಎಷ್ಟು ಹೇಳಿದಾರೋ ಅದು ಲೋನ್ ಕ್ಲೋಸರ್ಗೆ ಎಷ್ಟು ಬರುತ್ತೋ ಅಷ್ಟು ಕೊಟ್ಟಿದ್ದೀರಿ ಅವ್ರಿಗೆ. ಅವ್ರ ಪೇಮೆಂಟ್ ಎಲ್ಲ ಮಾಡಿಬಿಟ್ಟಿದ್ದೀರಿ. ಆದರೂ ನಮಗೆ ಎನ್ ಒ ಸಿ ಕೊಡ್ತಾ ಇಲ್ಲ. ಯಾರು ಬ್ಯಾಂಕಲ್ಲಿ ಯಾರು ರೆಸ್ಪಾನ್ಸ್ ತಗೊಳ್ಳಲ್ಲ. ಕಸ್ಟಮರ್ ಕೇರ್ ಫೋನ್ ಮಾಡ್ತೀನಿ, ಅವರು ತಗೊಳ್ಳೋದಿಲ್ಲ. ಅದು ಪ್ರೊಸೀಜರ್ ಇದೆ, ಇದು ಪ್ರೊಸೀಜರ್ ಇದೆ ಅಂತ ಹೇಳ್ತಾರೆ. ಎಷ್ಟು ದಿನ ಅಂತ ಸರ್ ನಾವು ಸಾಯೋದು? ನಮ್ಗೆ ಕೊಟ್ಟು ನಾವು ತಗೊಂಡಿರೋರಿಗೆ ಅವ್ರು ಕೊಡ್ಬೇಕು ಡಾಕ್ಯುಮೆಂಟ್ಸು, ಅದು ಕೊಡ್ತಾ ಇಲ್ಲ. ನಮ್ಗೆ ಸಿಕ್ಕಾಪಟ್ಟೆ ತೊಂದರೆ ಮಾಡಿಬಿಟ್ಟಿದ್ದಾರೆ ಸರ್. ಅದೇನು ಮಾಡೋಕೋ ಗೊತ್ತಿಲ್ಲ. ರಾತ್ರಿ ಹೊತ್ತು ನಿದ್ದೆ ಬರೋಲ್ಲ ನನಗೆ.
ಇವರು ಬ್ಯಾಂಕ್ ಮ್ಯಾನೇಜರು ಅವ್ರ ಸ್ವಂತ ಫೋನ್ ಇಲ್ಲ. Bank Kotak bank phone number phone ತೆಗಿಯಲಿಲ್ಲ. ಎಷ್ಟು ಫೋನ್ ಮಾಡಿದ್ರು ತೆಗಿಯಲಿಲ್ಲ ಸರ್.
ಸರಿ.
ನಾನು ಏನು ಮಾಡಲಿ ಹೇಳಿ ಸರ್? ಈ ಒಂದೇ ದಾರಿ ಇರೋದು ನನಗೆ. ಇಲ್ಲ ನಾನು ಸಾಯ್ಬೇಕು, ಏನು ಮಾಡಬೇಕು ಹೇಳಿ ಸರ್. ಇದು ನನ್ನ ಕಷ್ಟ.
ಸರಿ, ಬ್ಯಾಂಕಲ್ಲಿ ನೀವು ಅಮೌಂಟ್ ಕಟ್ಕೊಂಬಂದಿರೋದು?
ಸರ್, ನಾವು ಲೋನ್ದು ಎಂಟು ವರ್ಷದಿಂದ ಕೋಟಕ್ ಬ್ಯಾಂಕಲ್ಲೇ ಸರ್ ನಮಗೆಲ್ಲ ಟ್ರಾನ್ಸಾಕ್ಷನ್, ಅಂಗಡಿದು ಎಲ್ಲನೂ. ಲೋನ್, ಹೌಸಿಂಗ್ ಲೋನ್ ತೊಗೊಂಡದ್ದು ಕೋಟಕ್ ಬ್ಯಾಂಕಲ್ಲೇ. ದೇಶದಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಕೋಟಕ್ ಬ್ಯಾಂಕ್ ಅವ್ರು ಇಂಟ್ರೆಸ್ಟ್ ಆಗ್ತಾರೆ. ಆದರೂ ನಾವೇನೋ ಟರ್ಮ್ ಆ್ಯಂಡ್ ಕಂಡೀಷನ್ ನಾವು ಒಪ್ಕೊಂಡು ಲೋನ್ ತೊಗೊಂಡಿದ್ದಾರೆ ಸರ್. ಇಷ್ಟೆಲ್ಲ ತೊಗೊಂಡ್ಮೇಲೆ ಇವರು ಹಿಂಗೆ ಮಾಡ್ತಾರೆ ಸರ್.